ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಆಯಿಲ್ ಸರಿತಾ ಕುಕ್ ಆ್ಯಂಡ್ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಚಪ್ಪೆ ಕಡುಬು ಮಾಡಿದ್ದೀವಿ. ಹಳ್ಳಿ ಸ್ಟೈಲ್ನ ಒಳ್ಳೆ ರುಚಿಕರವಾದ ತೆಂಗಿನ ತುರಿ ಹಾಕಿ ಚಪ್ಪೆ ಕಡುಬು. ಬೆಳಿಗ್ಗೆ ನಾವು ಸಿಹಿ ಕಡುಬು ಮಾಮೂಲಿ ಮಾಡೋದಿಲ್ಲ. ಬೆಳಗಿನ ತಿಂಡಿಗೆ ಇದು ವಿದೌಟ್ ಆಯಿಲ್ ಅಲ್ವಾ, ಬಹಳ ಆರೋಗ್ಯಕರವಾದ ತಿಂಡಿ. ಮತ್ತು ಕುಚ್ಚಲಕ್ಕಿ ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಿನ್ನೆ ಮಂಗಳೂರು ಸ್ಟೋರ್ಸಿಂದ, ನಮ್ಮನೇಲಿ ಬೇರೆ ಕುಚ್ಚಲಕ್ಕಿ ಇತ್ತು ಇಲ್ಲಿದ್ದು, ನಾನು ಮಂಗಳೂರು ಸ್ಟೋರ್ಸಿಂದ ಊರಿನ ಕುಚ್ಚಲಕ್ಕಿ ತಗೊಂಡು ಬಂದೆ. ತಂದು ಅದನ್ನು ಚೆನ್ನಾಗಿ ತೆಂಗಿನ ತುರಿ ಎಲ್ಲ ಹಾಕಿ ಮೂರು ಗ್ಲಾಸ್ ಅಕ್ಕಿಗೆ ಮೀಡಿಯಮ್ ಗ್ಲಾ ಗಾತ್ರದ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ತಗೊಂಡೆ. ಅದಕ್ಕೆ ಒಂದು ಮೀಡಿಯಮ್ ಗಾತ್ರದ ಒಂದು ಇಡೀ ತೆಂಗಿನಕಾಯಿ ತುರಿದು ನಾನು ಹಾಕಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ನಾವು ರುಬ್ಬುವಾಗ ಹಾಕಬೇಕು. ಆಮೇಲೆ ಕೊನೆಯಲ್ಲಿ ನಾವು ಮಿಕ್ಸ್ ಮಾಡುವಾಗ ಕೂಡ ತೆಂಗಿನ ತುರಿ ಹಾಕೋದ್ರಿಂದ ಬಹಳಷ್ಟು ಟೇಸ್ಟಿಯಾಗಿರುತ್ತೆ. ಇದು ಮೀನು ಸಾರು, ಚಿಕನ್ ಸಾರು, ಮಟನ್ ಸಾರು, ಕಾಳು ಸಾರು ಎಲ್ಲದೂ ಕೂಡ ಚೆನ್ನಾಗಿರುತ್ತೆ. ಇದು ಎಂಟು ಅವರ್ ನೆನಿಬೇಕು ಮಾತ್ರ. ನಾನು ರಾತ್ರಿಯೇ ನೆನೆಯಲಿಕ್ಕಿಟ್ಟೆ. ನೆನೆಯುವ ನೆನೆ ಹಾಕುವ ಮೊದಲು ನೀವು ನೆನೆ ಹಾಕಿದ ತಕ್ಷಣ, ಸಾರಿ ನೆನೆ ಹಾಕಿದ ತಕ್ಷಣ ಅದನ್ನು ಎರಡು ಸಲ ತೊಳೆದು ಆಮೇಲೆ ನೀರು ಹಾಕಿ. ಯಾಕೆಂದರೆ ತೊಳೆದಾಗ ನಮಗೆ ಬೆಳಿಗ್ಗೆ ಹೆಚ್ಚಿನ ಕೆಲಸಗಳಿರೋದಿಲ್ಲ, ಇಲ್ಲಾಂದರೆ ಬೆಳಿಗ್ಗೆ ಚೆನ್ನಾಗಿ ತೊಳಿಬೇಕು. ನಾವು ಮಂಗಳೂರು ಸ್ಟೋರ್ಸಿಂದ ತಂದಾಗ ಅದರಲ್ಲಿ ಬಣ್ಣಗಳೆಲ್ಲ ಇರೋದಿಲ್ಲ. ಇಲ್ಲಿ ಬೇರೆ ಕಡೆಯಿಂದ ತಂದಾಗ ಇಲ್ಲಿ ಮಾರೋ ಅಕ್ಕಿಯಲ್ಲಿ ಅಕ್ಕಿ ಅಲ್ಲ ಅಕ್ಕಿ ಅಕ್ಕಿಯಲ್ಲಿ ಬಣ್ಣ ಇರುತ್ತೆ. ಹಾಗಾಗಿ ನಾನು ಇದು ಕಡುಬು ಮಾಡೋದೇ ಮಂಗಳೂರು ಸ್ಟೋರ್ಸ್ ಅಕ್ಕಿಯಲ್ಲಿ. ಇದು ಇವಾಗ ರಾತ್ರಿ ನೆನೆ ಹಾಕಿದರೆ ಬೆಳಿಗ್ಗೆ ಚೆನ್ನಾಗಿ ನೆಂದಿರುತ್ತೆ. ಇದನ್ನು ನೀರು ಹಾಕಿ ಮುಚ್ಚಿಟ್ಟಿಡಬೇಕು. ಬೆಳಿಗ್ಗೆ ಚೆನ್ನಾಗಿ ತೊಳೆದು, ರಾತ್ರಿ ಅಕ್ಕಿನ ತೊಳೆದಿಲ್ಲ ಅಂದರೆ ಬೆಳಿಗ್ಗೆ ಒಂದು ನಾಲ್ಕೈದು ಸಲ ತೊಳೆದು ಅದರ ಒಂದು ಕುಚ್ಚಲಕ್ಕಿಗೆ ಒಂದು ಸ್ಮೆಲ್ ಇರುತ್ತೆ, ಸ್ಮೆಲ್ ಹೋಗೋ ತನಕ ತೊಳೆದು ಆಮೇಲೆ ಮಿಕ್ಸಿದು ನಾಲ್ಕು ಜಾರಿದ್ದರೆ ಮೂರನೇ ಜಾರಲ್ಲಿ ಇದನ್ನು ರುಬ್ಬಬೇಕು. ಮೂರು ಜಾರಿದ್ದರೆ ಕೊನೆಯ ಜಾರಲ್ಲಿ, ಯಾಕಂದರೆ ಚಿಕ್ಕ ಜಾರು ಬರುತ್ತಲ್ಲ, ನಾಲ್ಕು ಜಾರಿದರೆ ಇನ್ನೂ ಚಿಕ್ಕ ಜಾರು ಬರುತ್ತೆ. ಅದಲ್ಲ ಒಂದಲ್ಲ ಎರಡಲ್ಲ ಮೂರನೇ ಜಾರಲ್ಲಿ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದರೆ ಚೆನ್ನಾಗಿ ಬರುತ್ತೆ. ದೊಡ್ಡ ಜಾರಲ್ಲಿ ರುಬ್ಬಿದರೆ ಅದು ಸರಿಯಾಗಿ ಕಡುಬಿಗೆ ಸರಿಯಾದ ಅಳತೆನೇ ಆಗೋದಿಲ್ಲ. ಮೊದಲು ಜಾರಿಗೆ ತೆಂಗಿನ ತುರಿ ಹಾಕ್ಕೊಳ್ಬೇಕು. ತೆಂಗಿನ ತುರಿ ಹಾಕಿದ ಮೇಲೆ ನಮ್ಮ ತೊಳೆದಿಟ್ಟ ಅಕ್ಕಿನ ಇದನ್ನೊಂದು ಮೂರು ಸಲ ರುಬ್ಬಿದರೆ ಸಾಕಾಗುತ್ತೆ, ಬೇಗ ಬೇಗನೆ ಆಗಿಬಿಡುತ್ತೆ. ಆಮೇಲೆ ರುಚಿಗೆ ತಕ್ಕ ಉಪ್ಪಾಕಿ ಸ್ವಲ್ಪ ನೀರು ಹಾಕಿ, ಮತ್ತು ಬೇಕಂದರೆ ಈಗ ಚಿಮುಕಿಸ್ಬೋದು. ಒಂದು ಕಾ ಚಿಕ್ಕ ಗ್ಲಾಸಲ್ಲಿ ಕಾಲು ಲೋಟ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಬಬೇಕು. ಉಪ್ಪು ಇವಾಗಲೇ ಹಾಕಿ. ನಾನಿವತ್ತು ಮೂರು ಸಲ ರುಬ್ಬಬೇಕು, ಯಾಕಂದ್ರೆ ಚಿಕ್ಕ ಜಾರು ತಗೊಂಡಿದ್ದಲ್ಲ, ದೊಡ್ಡ ಜಾರಲ್ಲಿ ಅದು ಬೇಗನೆ ಆಗೋದಿಲ್ಲ, ಅಕ್ಕಿಯೆಲ್ಲ ಬಾಕಿ ಇರುತ್ತೆ. ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮೂರು ಜಾರಿದ್ದರೆ ಕೊನೆಯ ಜಾರಲ್ಲಿ, ನಾಲ್ಕು ಜಾರಿದ್ದರೆ ಮೂರನೇ ಜಾರಲ್ಲಿ ರುಬ್ಬಬೇಕು ಇದನ್ನು.
ಇವಾಗ ನೋಡಿ, ರುಬ್ಬಿದ ಮೇಲೆ ಫಸ್ಟ್ ಮೊದಲು ತೆಂಗಿನ ತುರಿ ನಾವು ಮಿಕ್ಸ್ ಮಾಡಬೇಕು. ರುಬ್ಬುವಾಗಲೂ ಮಿಕ್ಸ್ ಮಾಡಬೇಕು, ಆಮೇಲೆ ರುಬ್ಬಿದ ಮೇಲೂ ನಾವು ಹಿಟ್ಟಿಗೆ ಮಿಕ್ಸ್ ಮಾಡಬೇಕು. ಇವಾಗ ನಂದು ರುಬ್ಬಿದಾಯಿತು. ಇವತ್ತು ನಾನು ಮೂರು ಗ್ಲಾಸ್ ಅಕ್ಕಿನ ಮೂರು ಸಲ ನಾನು ರುಬ್ಬಿದೆ. ಹಾಗಾದರೆ ಒಂದು ಸಲ ರುಬ್ಬುವಾಗ ಒಂದು ಗ್ಲಾಸ್ ಅಕ್ಕಿ ಅಂತ ಆಯ್ತಲ್ವ, ಈ ಥರ ಬರಬೇಕು ನಮಗೆ. ಇದು ದೊಡ್ಡ ಜಾರಲ್ಲಿ ಹಾಕಿದರೆ ನಮಗೆ ಈ ಥರ ಗಟ್ಟಿಯಾಗಿ ಬರೋದಿಲ್ಲ. ಅದು ಒಂದು ಸಣ್ಣ ಚಿರೋಟಿ ರವೆ ಅಳತೆಯಲ್ಲಿ ಇರಲಿ ಇದು, ಆಗ ಚೆನ್ನಾಗಿರುತ್ತೆ. ಈಗ ಸಿಹಿ ಕಡುಬು ಮಾಡಬೇಕಂದ್ರೆ ನಾವು ತುಂಬಾ ನುಣ್ಣಗೆ ರುಬ್ಬಬೇಕು, ಮತ್ತು ಅದನ್ನು ಹಿಟ್ಟನ್ನು ಬಿಸಿ ಎಲ್ಲ ಮಾಡಬೇಕು. ಇದು ಚಪ್ಪೆ ಕಡುಬು ಅಲ್ವ, ಇದು ಬೆಳಗಿನ ಆರೋಗ್ಯಕರವಾದ ಒಂದು ಉಪಹಾರ. ಬೆಳಿಗ್ಗೆಲ್ಲ ಸಿಹಿ ತಿನ್ನಬಾರ್ದು. ಈಗ ಬೆಲ್ಲನೂ ತಿನ್ನುವಾಗಿಲ್ಲ, ಅಂತಹ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ ನಾವೆಲ್ಲ. ಹಾಗಾಗಿ ಆದಷ್ಟು ಮನೆಯಲ್ಲಿ ನ್ಯಾಚುರಲಾಗಿ ಅಡುಗೆ ಮಾಡಿ ತಿನ್ನಿ. ಬೇರೆ ಏನು ಹೆಚ್ಚಾಗಿ ಅದನ್ನು ಬೇರೆ ಏನು ಬಳಸದೆ, ಬೆಲ್ಲ ಎಲ್ಲ ಅಪರೂಪಕ್ಕೆ ಹಬ್ಬಗಳೆಲ್ಲ ಇದ್ದರೆ ಬೆಲ್ಲ ಉಪಯೋಗ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ತಂದು ಮಿಕ್ಸ್ ಮಾಡುವಾಗಲೇ ನಾವು ಏನು ಮಾಡಬೇಕು, ಇಡ್ಲಿ ಪಾತ್ರೆಗೆ, ಇಡ್ಲಿ ಪಾತ್ರೆಯಲ್ಲಿ ಅಲ್ವಾ ಬೇಯಿಸೋದು, ಇಡ್ಲಿ ಪಾತ್ರೆಗೆ ನೀರು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಆಗ ಬೇಗ ಬೇಗನೆ ಆಗಿಬಿಡುತ್ತೆ. ನಿಜವಾಗಿ ಹೇಳಬೇಕಂದ್ರೆ ಇದು ಮಸಾಲೆ ದೋಸೆ ಅಷ್ಟು ಕಷ್ಟ ಇಲ್ಲ, ಬೇಗ ಬೇಗನೆ ಆಗುವಂಥ ತಿಂಡಿ. ಆದರೆ ಇದು ಮೊದಲೆಲ್ಲ ಹಳ್ಳಿ ಕಡೆಯೇ ಮಾಡ್ತಾಯಿದ್ದಿದ್ದು, ಮತ್ತು ಹಳೆಯ ಕಾಲದಲ್ಲೆಲ್ಲ ಇದನ್ನೇ ನಾವು ಅದೇ ರೀತಿಯಲ್ಲಿ ಮಾಡ್ತೀನಿ ನಾನು. ಆವಾಗ ಕಲ್ಲಲ್ಲಿ ರುಬ್ತಾ ಇದ್ದಿದ್ದು, ಈಗ ಮಿಕ್ಸಿಯಲ್ಲಿ. ಅದೊಂದೇ ವ್ಯತ್ಯಾಸ ಬಿಟ್ಟರೆ ನನ್ನ ಎಲ್ಲ ಅಡುಗೆಗಳು ಅದೇ ರೀತಿಯಲ್ಲಿರುತ್ತೆ. ಇವಾಗ ನೋಡಿ, ಈ ಥರ ಚೆನ್ನಾಗಿ ನೀರು ಕುದೀತಾ ಇದೆ, ಬೇಗನೆ ಆಗ್ಬೋದು. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಯಿಸಬೇಕು ಇದನ್ನು ಚೆನ್ನಾಗಿ. ಮೂವತ್ತು ನಿಮಿಷವರೆಗೆ ಬೆಂದರೂ ಪರವಾಗಿಲ್ಲ, ಅದರ ಅಡಿಯಲ್ಲಿ ನೀರಿದೆಯಾ ಅಂತ ನೋಡಬೇಕು. ಹಾಗಾಗಿ ನಾವು ಇಡ್ಲಿ ತಟ್ಟೆಗೆ, ಇಡ್ಲಿ ಪಾತ್ರೆಗೆ ಮೂರು ತಟ್ಟೆ ಬರುತ್ತಲ್ವ, ಕೆಳಗಿನ ತಟ್ಟೆಯಲ್ಲಿ ಇಡಬಾರ್ದು. ಯಾಕೆಂದ್ರೆ ನಾವು ಸ್ವಲ್ಪ ನೀರು ಜಾಸ್ತಿ ಇರುವಾಗ ರಟ್ಟಿ ಬಿಟ್ಟರೆ ಅದು ಕಡುಬು ಚೆನ್ನಾಗಿರೋದಿಲ್ಲ. ಮಧ್ಯದ ತಟ್ಟೆ, ಇನ್ನು ಮಿಕ್ಕಿದ ಹಿಟ್ಟಿದ್ರೆ ಮೇಲಿನ ತಟ್ಟೆಯಲ್ಲಿ ಇಡಿ. ಆಗ ನಮಗೆಲ್ಲ ಟೆನ್ಷನ್ ಫ್ರೀ ಆಗುತ್ತೆ. ಇದು ಬೇಯ್ತಾ ಇರುವಾಗ ನಮಗೆ ಇನ್ನು ಬೇರೆ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಬೋದು. ಇದರ ಪಕ್ಕದಲ್ಲಿ ಕುಳಿತುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ರಾತ್ರಿ ಏನು ಸಾರು ಉಳಿದಿದೆ ಅಥವಾ ಬೆಳಿಗ್ಗೆ ನೀವು ಏನು ಸಾರು ಮಾಡ್ತೀವಿ ಆ ರೀತಿಯಾಗಿ ಈ ಕಡುಬನ್ನು ಮಾಡಬೇಕು. ಸುಮ್ಮನೆ ಯಾವುದೋ ಒಂದು ತಿಳಿ ಸಾರಿಗೆಲ್ಲ ಮಾಡಿ ಚೆನ್ನಾಗಿರೋದಿಲ್ಲ. ಇದು ತುಂಬ ಚೆನ್ನಾಗಿರೋದೇ ಮೀನು, ಮಟನ್, ಚಿಕನ್, ಒಣಗಿದ ಮೀನು, ಆಮೇಲೆ ಕಾಳು ಸಾರಿಗೆ, ಆಮೇಲೆ ಸಾಂಬಾರಿಗೆಲ್ಲ ಇದೆಲ್ಲ ಚೆನ್ನಾಗಿರೋದಿಲ್ಲ. ಸಾಂಬಾರಿಗೆ ಇದಕ್ಕೆ ಯಾವುದೇ ಒಂದು ಸಣ್ಣ ಕಾಂಬಿನೇಷನ್ ಕೂಡ ಇಲ್ಲ. ಹಾಗಾಗಿ ಸಾರನ್ನ ನೋಡಿಕೊಂಡು ಮಾಡಿ. ನೀವು ಮಂಗಳೂರು ಸ್ಟೋರ್ಸ್ ಬೆಂಗಳೂರಲ್ಲಿ ಬೇಕಾದಷ್ಟಿದೆ, ಅಲ್ಲಿ ಕುಚ್ಚಲಕ್ಕಿ ಕೇಳಿ ಎಪ್ಪತ್ತು ರೂಪಾಯಿಗೆ ಒಂದು ಕಿಲೋ ಕುಚ್ಚಲಕ್ಕಿ ಕೊಡ್ತಾರೆ ಅವರು. ಒಂದು ಕು ಕಿಲೋ ಕುಚ್ಚಲಕ್ಕಿ ಅಂದರೆ ಮೂರು ಸಲ ಎಲ್ಲ ಮಾಡ್ಬೋದು ನಮಗೆ. ಹಾಗೆ ನೋಡಿ, ಇದನ್ನು ಮುಚ್ಚಿಟ್ಟು ಇವಾಗ ಬೇಯಿಸಬೇಕು. ನಮಗೆ ಒಂದು ಏನು ಹೇಳೋದು, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಎಲ್ಲ ಬೆಂದರೆ ನಮಗೆ ಒಂದು ಸಮಾಧಾನ ಇರುತ್ತೆ ಚೆನ್ನಾಗಿ. ಯಾಕಂದರೆ ಕುಚ್ಚಲಕ್ಕಿ ಅಲ್ವಾ, ಬೆಳ್ತಿಗೆ ಅಕ್ಕಿಯಲ್ಲಿ ಕೂಡ ಈ ಕಡುಬು ಮಾಡ್ಬೋದು. ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡಿದರೆ ಒಂದು ಹದಿನೈದು ನಿಮಿಷ ಇಟ್ಟರೆ ಸಾಕಾಗುತ್ತೆ, ಬೇಗ ಬೇಯುತ್ತಲ್ವ ಬೆಳ್ತಿಗೆ ಅಕ್ಕಿ. ಕುಚ್ಚಲಕ್ಕಿಗೆ ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೆಗೆಯುತ್ತೆ.
ಆಮೇಲೆ ನಾವು ತೆಂಗಿನ ತುರಿ ಎಲ್ಲ ಹಾಕಿದ್ದೀವಲ್ಲ, ತುಂಬ ಅಂದರೆ ಹೇಳಲಿಕ್ಕಾಗದಷ್ಟು ಟೇಸ್ಟ್ ಇರುತ್ತೆ ಇದು. ನಿಮಗೆ ಯಾವ ಹೋಟ್ಲಲ್ಲಿ ಹೋದರೆ ಇಂಥ ಟೇಸ್ಟಿ ಕಡುಬು ಖಂಡಿತವಾಗಿ ಸಿಗಲ್ಲ. ಅವರೆಲ್ಲ ಪುಡಿ ಬಳಸೋದು. ಈ ಥರ ರುಬ್ಬಿ ಯಾರು ಮಾಡ್ತಾರೆ ಇವಾಗ? ಇದು ನಿಜವಾಗ್ಲೂ ಸುಲಭದ ಅಡುಗೆ, ಆದರೆ ಜನಗಳಿಗೆ ಗೊತ್ತಾಗಲ್ಲ. ಇದನ್ನು ಹೆಚ್ಚೆಚ್ಚು ಜನಗಳು ಕಲಿಬೇಕು ಈ ಥರ ಅಡುಗೆಗಳನ್ನೆಲ್ಲ. ಇನ್ನು ಮುಂದಿನ ಜನ್ರೇಷನ್ ಇಲ್ಲಾಂದರೆ ಫಾಸ್ಟ್ ಫುಡ್ ತಿನ್ನಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೇ ನನ್ನ ಬಡ ಚಾನಲ್ಗೆ ಇದು ಬಿಸಿ ಬಿಸಿ ಹಾಗೆ ಟೀ ಜೊತೆ ತಿನ್ಬೋದು, ನಮಗೆ ಇದು ಬೇಕಾಗಿಲ್ಲ ಸಾರು ಕೂಡ. ಹಾಗೆ ನನ್ನ ಈ ಬಡ ಚಾನಲ್ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನೆಲ್ಲ ಮನೆಯಲ್ಲಿ ಮಾಡಿ ನೋಡಿ, ಖಂಡಿತವಾಗಿ ಕಷ್ಟ ಇಲ್ಲ. ಮಿಕ್ಸಿ ಜಾರಲ್ಲಿ ರುಬ್ಬುವಾಗ ಒಂದು ಸೌಂಡ್ ಬರುತ್ತೆ, ಭಯನೇ ಬೇಡ. ನಾನು ಮೂರು ವರ್ಷದಿಂದ ರುಬ್ತಾ ಇದ್ದೀನಿ. Tata, bye, take care, see you.